ನಮಸ್ಕಾರ ಕರುನಾಡು, ಹೇಗಿದ್ದೀರಾ? 100 ಚಿತ್ರಗಳಲ್ಲಿ ಹಾಸ್ಯ ನಟನ ಪಾತ್ರದಲ್ಲಿ ಹಾಗೂ ಪೋಷಕ ನಟನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅದಾದ ಬಳಿಕ 100ನೇ ಚಿತ್ರದಲ್ಲಿ ಇವರು ನಾಯಕ ನಟನ ಪಾತ್ರದಲ್ಲಿ ಕಾಣಿಸಿಕೊಂಡರು. ಅದರಲ್ಲಿಯೂ ಸಹ ಹಾಸ್ಯದ ಪಟಾಕಿಯನ್ನು ಸಿಡಿಸಿದ್ದರು. ಹೌದು ಕರುನಾಡು, ಇವತ್ತಿನ ವಿಡಿಯೋದಲ್ಲಿ ಶರಣ್ ಅವರ ಜೀವನದ ಕೆಲವು ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಇವರು 1990ರ ದಶಕದ ಮಧ್ಯಭಾಗದಲ್ಲಿ ತಮ್ಮ ನಟನೆಯನ್ನು ಪ್ರಾರಂಭಿಸಿದ್ದರು. ಇವರು ಹೆಚ್ಚಾಗಿ ಹಾಸ್ಯ ಪಾತ್ರಗಳಲ್ಲಿ ಮತ್ತು ಸಣ್ಣ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಆದಾಗ್ಯೂ ಇವರು 100ರ ದಶಕದ ಉತ್ತರಾರ್ಧದಲ್ಲಿ ಹೆಚ್ಚು ಮನ್ನಣೆ ಗಳಿಸಿದ್ದರು ಮತ್ತು ಇವರು 100ನೇ ಚಿತ್ರ ರ್ಯಾಂಬೋಗೆ ಪ್ರಮುಖ ಪಾತ್ರವನ್ನು ಮಾಡಿದ್ದರು. ನಂತರ ಹಾಸ್ಯ ಚಲನಚಿತ್ರಗಳಲ್ಲಿ ನಾಯಕ ನಟರಾಗಿ ಕಾಣಿಸಿಕೊಂಡರು. ನಾಯಕ ನಟನಾಗಿ ಮೊದಲ 3 ಚಲನಚಿತ್ರಗಳಲ್ಲಿ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡ ಮೊದಲ ಭಾರತೀಯ ನಟ. ಇವರು ಫೆಬ್ರವರಿ 6, 1972ರಲ್ಲಿ ಜನಿಸಿದ್ದರು. ಶರಣ್ ಅವರು ರಂಗಭೂಮಿ ಕಲಾವಿದ ಕುಟುಂಬದಲ್ಲಿ ಜನಿಸಿದ್ದರು. ಇವರ ಪೋಷಕರು ಗುಬ್ಬಿ ರಂಗಮಂದಿರದಲ್ಲಿ ಕಲಾವಿದರಾಗಿದ್ದರು. ಇವರ ಹೆತ್ತವರು ಇವರನ್ನು ನಟನಾ ಪ್ರಕಾರಕ್ಕೆ ತಳ್ಳಿದರು ಎಂದು ಹೇಳಲಾಗುತ್ತದೆ. ಅವರ ಆರಂಭಿಕ ಆಸಕ್ತಿಯು ಸಂಗೀತದಲ್ಲಿತ್ತು ಮತ್ತು ಗಾಯಕರಾಗಿ ಆರ್ಕೆಸ್ಟ್ರಾದ ಭಾಗವಾಗಿದ್ದರು. ಇವರು ತಮ್ಮದೇ ಆದ ಭಕ್ತಿಗೀತೆಗಳ ಆಲ್ಬಂಗಳನ್ನು ಹೊರತಂದರು ಮತ್ತು ದೂರದರ್ಶನ ಸರಣಿಗಳಿಗೆ ಶೀರ್ಷಿಕೆ ಹಾಡುಗಳನ್ನು ಹಾಡಿದ್ದಾರೆ. ದೂರದರ್ಶನ ಚಲನಚಿತ್ರದಲ್ಲಿ ಪ್ರಸಾರವಾದ ಸರಣಿಯೊಂದಕ್ಕೆ ಶರಣ್ ಅವರ ನಟನೆ ಪ್ರಾರಂಭವಾಯಿತು. ತರುವಾಯ ಇವರು ಹಲವಾರು ದೂರದರ್ಶನ ಧಾರಾವಾಹಿಗಳಲ್ಲಿ ನಟಿಸಲು ಆಫರ್ಗಳನ್ನು ಪಡೆಯಲು ಪ್ರಾರಂಭಿಸಿದ್ದರು. ಇದರ ಪರಿಣಾಮವಾಗಿ ನಿರ್ದೇಶಕ ಸಿದ್ದಲಿಂಗಯ್ಯ ಅವರ ಪ್ರತಿಭೆಯನ್ನು ಗುರುತಿಸಿದ್ದರು ಮತ್ತು ಅವರ ಚಲನಚಿತ್ರ ಪ್ರೇಮ ಪ್ರೇಮ ಪ್ರೇಮಕ್ಕಾಗಿ ಸಣ್ಣ ಹಾಸ್ಯ ಪಾತ್ರವನ್ನು ನೀಡಿದ್ದರು. ಇವರ ವೃತ್ತಿ. ಶರಣ್ ಅವರು ಸಿದ್ದಲಿಂಗಯ್ಯನವರ ಪ್ರೇಮ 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 ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ್ದರು. ಇಂದಿನಿಂದ ಅವರು ಹಾಸ್ಯ ನಟ ಮತ್ತು ಪೋಷಕ ನಟರಾಗಿ 100ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡರು. ಫ್ರೆಂಡ್ಸ್, ಮೊನಾಲಿಸಾ, ಜೊತೆ ಜೊತೆಯಲಿ, ಪಲ್ಲಕ್ಕಿ, ಮಲಯಾಳಿ ಜೊತೆಯಲಿ ನಂತಹ ಹಲವು ಚಲನಚಿತ್ರಗಳಲ್ಲಿ ಹಾಸ್ಯ ನಟರಾಗಿ ಅವರು ಹೆಚ್ಚಾಗಿ ಗಮನ ಸೆಳೆದರು. 2012ರಿಂದ ಇಂದಿನವರೆಗೆ ಶರಣ್ ರವರು ರ್ಯಾಂಬೋ ಮತ್ತು ವಿಕ್ಟರಿನಲ್ಲಿ ಗಮನಾರ್ಹ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಎರಡು ಚಿತ್ರಗಳು ವಿಮರ್ಶಕರ ಪ್ರಶಂಸೆಯನ್ನು ಮತ್ತು ವಾಣಿಜ್ಯ ಯಶಸ್ಸನ್ನು ಗಳಿಸಿದ್ದವು. ಜೊತೆಗೆ ಅವರ ಅಭಿನಯವು ಮೆಚ್ಚುಗೆಯನ್ನು ಗಳಿಸಿತ್ತು. 2014ರ ಇವರ ಮೊದಲ ಚಿತ್ರ ಮಾಣಿಕ್ಯದಲ್ಲಿ ಶರಣ್ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡರು. ಹಾಸ್ಯ ಜಯಲಲಿತಾದಲ್ಲಿ ಇವರು ಜಯರಾಜ್ ಪಾತ್ರದಲ್ಲಿ ನಟಿಸಿದ್ದರು ಮತ್ತು ಸ್ತ್ರೀ ಪಾತ್ರದಲ್ಲಿಯೂ ಕಾಣಿಸಿಕೊಂಡರು. ಟೈಮ್ಸ್ ಆಫ್ ಇಂಡಿಯಾದ GS Kumar ಹೀಗೆಂದು ಬರೆದಿದ್ದಾರೆ: ಶರಣ್ ಅತ್ಯುತ್ತಮವಾದ ಮ್ಯಾನರಿಸಂ, ಡೈಲಾಗ್ ಡೆಲಿವರಿ ಮತ್ತು ದೇಹ ಭಾಷೆಯೊಂದಿಗೆ ಲೇಡಿ ಪಾತ್ರದಲ್ಲಿ ಮಿಂಚಿದ್ದಾರೆ. ಆದಾಗ್ಯೂ ಚಿತ್ರವು ಗಲ್ಲಪೆಟ್ಟಿಗೆಯಲ್ಲಿ ಸರಾಸರಿ ಪ್ರದರ್ಶನ ನೀಡಿತು. ಇವರ ವರ್ಷದ ಕೊನೆಯ ಬಿಡುಗಡೆಯಾದ ಹಾಗೂ ತಮಿಳು ಚಿತ್ರದ ತರುವತಪದಾತ ವಾಲಿಬಾರ್ ಸಂಗಮ್ ನ ಅಮೆರಿಕಾದ ಪ್ರಣಯ ಹಾಸ್ಯ ಚಲನಚಿತ್ರ ಅಧ್ಯಕ್ಷದಲ್ಲಿ ಇವರು ಚಂದ್ರಶೇಖರ್ ಗೌಡ ಪಾತ್ರದಲ್ಲಿ ನಟಿಸಿದ್ದರು. ಇದರಲ್ಲಿ ಅವರು ನಾರಾಯಣನೊಂದಿಗೆ ಚೀತು ಸಂಘದ ಅಧ್ಯಕ್ಷರಾಗಿ ಗ್ರಾಮದಲ್ಲಿ ವಿನಾಶವನ್ನು ಸೃಷ್ಟಿಸುವ ಹಳ್ಳಿಗನ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಹಳ್ಳಿಗ ಮುಂದೆ ಜಮೀನುದಾರನ ಮಗಳನ್ನು ಪ್ರೀತಿಸುತ್ತಾನೆ. ಈ ಚಿತ್ರವು ಪ್ರಮುಖ ವಾಣಿಜ್ಯ ಮತ್ತು ವಿಮರ್ಶಾತ್ಮಕ ಯಶಸ್ಸನ್ನು ಗಳಿಸಿತ್ತು. ವಿಮರ್ಶಕರು ಶರಣ್ ರವರ ಅಭಿನಯವನ್ನು ಶ್ಲಾಘಿಸಿದ್ದರು. ಇದು 2014ರ Kannada ಸಿನಿಮಾ ಅತಿ ದೊಡ್ಡ ಯಶಸ್ಸಾಗಿ ಹೊರಹೊಮ್ಮಿತ್ತು. ಇವರ ಅಭಿನಯವು ಅವರಿಗೆ ಫಿಲ್ಮ್ಫೇರ್ ಅತ್ಯುತ್ತಮ ನಟ ಪ್ರಶಸ್ತಿಗಾಗಿ ನಾಮನಿರ್ದೇಶನವನ್ನು ತಂದುಕೊಟ್ಟಿತ್ತು. 2015ರಲ್ಲಿ ಶರಣ್ ಅವರು ರಾಜರಾಜೇಂದ್ರ ಚಿತ್ರದಲ್ಲಿ ರಾಜಮನೆತನದ ಹಿರಿಯರ ಸದಸ್ಯರನ್ನು ಕೊಲ್ಲುವ ಸುಪಾರಿಗೆ ತೆಗೆದುಕೊಳ್ಳುವ ಬಾಟಲ್ ಮಣಿಯಾಗಿ ನಟಿಸಿದ್ದರು. ಚಿತ್ರವು ವಿಮರ್ಶಕರಿಂದ ಮಿಶ್ರ ವಿಮರ್ಶೆಯನ್ನು ಪಡೆಯಿತು. ಆದರೂ ಇವರ ಅಭಿನಯವನ್ನು ಪ್ರಶಂಸಿಸಲಾಗಿತ್ತು. ಇವರು ಹಾಸ್ಯ ಬುಲೆಟ್ ಬಸ್ಯಾದಲ್ಲಿ ದ್ವಿಪಾತ್ರದಲ್ಲಿ ನಟಿಸಿದ್ದರು. Basavaraj Basya Royal Enfield bullet ಸವಾರಿ ಮಾಡುವ ಮತ್ತು ಮಹಿಳೆಯರ ಬಗ್ಗೆ ಒಲವನ್ನು ಹೊಂದಿರುವ ಹಳ್ಳಿಗನ ಮತ್ತು ತೀರಾ ತದ್ವಿರುದ್ಧವಾದ ಮುತ್ತು ಪಾತ್ರಗಳು ಇವು. ಚಿತ್ರಕ್ಕಾಗಿ ಕಾಲ್ ಕೆಜಿ ಕಡ್ಲೆಕಾಯಿ ಹಾಡನ್ನು ಹಾಡಿದ್ದಾರೆ. ಚಿತ್ರವು ಹೆಚ್ಚಾಗಿ ವಿಮರ್ಶಕರಿಂದ ನಕಾರಾತ್ಮಕ ವಿಮರ್ಶೆಗಳನ್ನು ಪಡೆಯಿತು. ಶರಣ್ ಅಭಿನಯದ ಬಗ್ಗೆ ಬೆಂಗಳೂರು ಮಿರರ್ ಬರೆದುಕೊಂಡಿದ್ದಾರೆ. ಶರಣ್ ಬಹುತೇಕ ಹಾಸ್ಯ ನಟ. ಹಾಸ್ಯದ ಹುಡುಕಾಟದಲ್ಲಿ ಮಿತಿಮೀರಿ ಹೋಗಿದ್ದಾರೆ. ಆದರೆ ಎರಡೂ ಪಾತ್ರಗಳಿಗೆ ನ್ಯಾಯ ಸಲ್ಲಿಸಿದ್ದಾರೆ. ಇವರಿಗೆ ಲಭಿಸಿರುವ ಪ್ರಶಸ್ತಿಗಳು ಮತ್ತು ನಾಮನಿರ್ದೇಶನಗಳನ್ನು ನೋಡೋಣ ಬನ್ನಿ. ಫಿಲಂಫೇರ್ ಅವಾರ್ಡ್ ಸೌತ್ 2019ರಲ್ಲಿ ನಾಮನಿರ್ದೇಶಿತ ಅತ್ಯುತ್ತಮ ಪೋಷಕ ನಟ Kannada ದಲ್ಲಿ ಜೋಶ್ ಇದಕ್ಕೆ ಸಿಕ್ಕಿದೆ. 2012ರಲ್ಲಿ ನಾಮನಿರ್ದೇಶಿತ ಚಿತ್ರ ಅತ್ಯುತ್ತಮ ಪೋಷಕ ನಟ ಪಾರಿಜಾತ. 2014ರ ನಾಮನಿರ್ದೇಶಿತ ಅತ್ಯುತ್ತಮ ನಟ ಅಧ್ಯಕ್ಷ. ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು. 2012ರ ನಾಮನಿರ್ದೇಶಿತ ಅತ್ಯುತ್ತಮ ಚೊಚ್ಚಲ ನಿರ್ಮಾಪಕ ರ್ಯಾಂಬೋ. 2012ರ ನಾಮನಿರ್ದೇಶಿತ ಅತ್ಯುತ್ತಮ ಪುರುಷ ಚೊಚ್ಚಲ ಆಟಗಾರ ರ್ಯಾಂಬೋ. 2019ರ ನಾಮನಿರ್ದೇಶನಗೊಂಡಿದೆ ಪ್ರಮುಖ ಪಾತ್ರದಲ್ಲಿ ಅತ್ಯುತ್ತಮ ನಟ ರ್ಯಾಂಬೋ 2. ಉದಯ ಚಲನಚಿತ್ರ ಪ್ರಶಸ್ತಿಗಳು. 2012ರ ನಾಮನಿರ್ದೇಶಿತ ಅತ್ಯುತ್ತಮ ಚೊಚ್ಚಲ ನಟ ಪುರುಷ Rambo. Bengaluru Times film award 2012ರ comic ಪಾತ್ರದಲ್ಲಿ ಅತ್ಯುತ್ತಮ ನಟ ರ್ಯಾಂಬೋ. ಧನ್ಯವಾದಗಳು ಕರುನಾಡು, ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.